ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ವಿಡಿಯೋ ಬಂದುಬಿಟ್ಟು IKEA ವಿಡಿಯೋದು ಲಾಸ್ಟ್ ವೀಡಿಯೋಸ್ ಇದೆಯಲ್ಲ, ಅದರ ಕಂಟಿನ್ಯೂಷನ್ ಪಾರ್ಟ್ ತ್ರೀ ವಿಡಿಯೋ ಆಗಿದೆ. ಇದರಲ್ಲಿ ರಿಮೈನಿಂಗ್ ಏನಿತ್ತು ಅದ್ರದ್ದು ಸ್ವಲ್ಪ ಎಲ್ಲ ತೋರಿಸ್ಬಿಟ್ಟು ಸ್ವಲ್ಪ ನಾನು ಏನು ಐಟಮ್ ತೊಗೊಂಡ್ವಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಳಬರು ನಮ್ಮ ಚಾನಲ್ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ಸ್ಟಡಿ ಟೇಬಲ್ಲು, ರೂಮ್ಗೆ ಯಾವ ಥರ ಎಲ್ಲ ನಮಗೆ ಫರ್ನಿಚರ್ಸ್ ಬೇಕು ಅದೆಲ್ಲ ಅವೈಲಬಿಲಿಟಿ ಸಿಗುತ್ತೆ. ಯಾವ್ಯಾವ ಥರ ಬೇಕು ಡಿಫ್ರೆಂಟ್ ಟೈಪ್ಸ್ ಆಫ್ ಎಲ್ಲ ಥರದ್ದು ಸಿಗುತ್ತೆ, ವೆರೈಟಿ ವೆರೈಟಿ.
ಬಟ್ಟೆ
ಆರ್ಟಿಫಿಷಿಯಲ್ ಪ್ಲಾಂಟ್ ಇದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ಮಿಡಲಲ್ಲೂ ಕೂಡ ಸ್ವಲ್ಪ ಸ್ನ್ಯಾಕ್ಸು ಹಾಗೆ ಕಾಫಿ, ಟೀ, ಜ್ಯೂಸು ತೊಗೊಂಡ್ವಿ.
ಅವ್ರು ಕೇಳಿದ್ರೆ ವೆಜ್ ನಾನ್ ವೆಜ್ ಅಂತ ಅಣ್ಣ ಅಂತ.
Where's your mummy? Huh? Huh? ಹಾಗೇನೆ ಅಲ್ಲೊಂದು ಪುಟ್ಟ ಪಾಪು, ಹೆಣ್ಣು ಪಾಪು, ಅವ್ರ ಅಪ್ಪ ಅಮ್ಮ ಹಿಂದೆನೇ ಇದ್ದಾರೆ. ಅದು ಬಂದುಬಿಟ್ಟು ಅಲ್ಲಿ ಜೋಡಿಸಿರ್ತಾರ ಮ್ಯಾಟ್ಗಳ ಮಧ್ಯೆ ಕೂತ್ಕೊಂಡು ಬಚ್ಚಿಟ್ಕೊಂಡಿತ್ತು. ಅದನ್ನ ನೋಡಿ ಎಷ್ಟು ನಗು ಅಂದರೆ ನನಗೆ ತುಂಬ ನಗು ಬರ್ತಾಯಿತ್ತು. ಅವರೆಲ್ಲ ಕಡೆ ಹುಡುಕ್ತಾ ಇದ್ದಾರೆ, ಅದು ಮಧ್ಯೆ ಪುಟ್ಟದಾಗಿ ಗುಬ್ಬಚ್ಚಿ ಥರ ಬಚ್ಚಿಟ್ಕೊಂಡಿತ್ತು. ಆಮೇಲೆ ಬಂತು ಹೊರಗಡೆ, ತುಂಬ ಚೆನ್ನಾಗಿತ್ತು. ಸ್ಟೋರೇಜ್ ಬಾಕ್ಸ್ಗಳು ಎಷ್ಟು ವೆರೈಟಿ ಅಂದರೆ ಎಷ್ಟು ಅಷ್ಟೊಂದು ವೆರೈಟಿ, ತುಂಬ ವೆರೈಟಿ ಇತ್ತು. ಹಾಗೆ ಸೈಜ್ ಕೂಡ ಒಂದೇ ಡಿಸೈನಲ್ಲಿ ನಮಗೆ ಎಷ್ಟು ಸೈಜ್ ಬೇಕಾದ್ರೂ ಸಿಗ್ತಾಯಿತ್ತು.
ಎಷ್ಟು ಪ್ರೈಸಾ?
ಈ ಲೈಟ್ಸ್ ಲ್ಯಾಂಪ್ಸ್ಗಳಲ್ಲಂತೂ ಎಷ್ಟು ವೆರೈಟಿ ಇತ್ತು ಅಂತೀರಾ ನೋಡಿ, ತುಂಬಾ ವೆರೈಟಿ ಇತ್ತು. ಒಂದು ಸ್ಟಡಿಗಾಗಿರ್ಬೋದು, ಆಫೀಸ್ ರೂಮ್ಗಾಗಿರ್ಬೋದು, ಲಿವಿಂಗ್ ಹಾಲು, ಕಿಚನ್ ಹಾಲು, ಹಾಗೆ ಡೈನಿಂಗ್ ಹಾಲ್ಗಿರ್ಬೋದು. ಎಷ್ಟು ಚೆನ್ನ ಚೆನ್ನಾಗಿರೋ ಲೈಟು ಲ್ಯಾಂಪ್ಸ್ಗಳಿತ್ತು ಅಂದರೆ ನನಗೆ ತುಂಬಾ ಇಷ್ಟ ಆಯ್ತಪ್ಪ. ಹಾಗೆಯೇ ಅಲ್ಲೊಬ್ಬರು ಕಾರ್ ಕೀನ ಪಾಪ ಯಾರೋ ಮಿಸ್ ಮಾಡ್ಕೊಂಡಿದ್ರು. ಆಮೇಲೆ ಅದನ್ನು ಅಲ್ಲೇ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ಕೊಟ್ವಿ, ಯಾರೋ ಅನೌನ್ಸ್ ಮಾಡಿ ಕಳ್ಕೊಂಡಿರೋರು ಬಂದು ತೊಗೊತಾರೆ ಅಂತ. ಹಾಗೇನೆ ಆಮೇಲೆ ಫೋಟೋ ಫ್ರೇಮ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫೋಟೋ ಫ್ರೇಮ್ಸು.
ಬಾ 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 ಬಾ, ಹಿಂಗೆ ಹಿಂಗಿಟ್ಟು ನಿಧಾನಕ್ಕೆ ಬಾ. ಹಾ, ಹಿಂಗ ಆ ಕಡೆ ಎಂತ ಸೆಟ್ಟು ಇದು? ಅಣ್ಣ ನೋಡು, ಅಣ್ಣ ನೋಡು ಎಷ್ಟು ಕಲರ್ಫುಲ್. ಅಲ್ಲೇ ಫೋಟೋ ಕ್ಲಿಕ್ ಮಾಡು ಅಲ್ಲಿ.
ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಅಂತ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಬ್ಬಾ, ಆ ಫ್ಲವರ್ಸು ಒಂದು ಪ್ಲಾಂಟ್ಸ್ ಆಗಿರ್ಬೋದು ಅಷ್ಟು ತುಂಬಾ ಚೆನ್ನಾಗಿತ್ತು. ಆದರೆ ಅಷ್ಟೇ ಕಾಸ್ಟ್ಲಿ ಕೂಡ ಇತ್ತು, ತುಂಬಾ ಹೆವಿ ಭಯಂಕರ ಕಾಸ್ಟ್ಲಿ ಇತ್ತು. ಆದರೆ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗೆ ನ್ಯಾಚುರಲ್ ಗಿಡಗಳು ಇತ್ತು, ಇನ್ಸೈಡ್ ಇಂಡೋರ್ ಗಿಡಗಳು.
ಸಿಕ್ಸ್ ಹಂಡ್ರೆಡ್ ಅಂತ ಬಂದಿತ್ತು. ಸಖತ್ ಕಾಸ್ಟ್ಲಿ IKEA. ಗ್ಲಾಸಿಗಾಗಿರ್ಬೇಕು. ಡಮ್ ಕಡ್ಕ ಡಮ್ ಡಮ್ ಡಮ್. ನೀನು ಫೋರ್ ನೈಂಟಿ ನೈನ್ ತಗೊಂತ್ಯಾ? ನೈನ್ ನೈಂಟಿ ನೈನ್. ಚೆನ್ನಾಗಿದೆ, ಬಂದಿದೆ. ಅಮ್ಮ ಫೋಟೋ ತೆಗೆ. ಈ ತರ
Thousand eight nine one two thousand.
ಇದು ನಾನೇ.
ಮೊದಲನೇದಾಗಿ ಹ್ಯಾಂಗರ್ಗಳು, ಬಟ್ಟೆದು ನೇತಾಕ್ಲಿಕ್ಕೆ ಹ್ಯಾಂಗರ್ಸ್ ಆಗಲಿ ಕ್ವಾಲಿಟಿ ಚೆನ್ನಾಗಿದೆ. ಎಷ್ಟಿದೆ ಅಂದರೆ ಎರಡು ನಾಲ್ಕು ಆರು ಎಂಟು ಹತ್ತು ಟೆನ್ ಸೆಟ್ಸು ಟೆನ್ ಪೀಸ್ ಇದೆ. ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಅದಾದಮೇಲೆ ಒಂದು ಗ್ಲೌಸ್ ತೊಗೊಬಂದೆ. ಅದಾದಮೇಲೆ ಜಸ್ಟ್ ಇದು ಒಂದು ಸುಮ್ಮನೆ ಬಾಕ್ಸ್ ತೊಗೊಬಂದೆ. ಆಮೇಲೆ ಬಂದ್ಬಿಟ್ಟು ಇದು ಒಂದು ಸೆಟ್ ಬಾಕ್ಸು. ಕ್ವಾಲಿಟಿ ವೈಸು ಚೆನ್ನಾಗಿದೆ. ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲ, ಅಂದರೆ ಬಿಸಿದೆಲ್ಲ ಊಟ ಹಾಕ್ಕೊಂಡು ತಿನ್ನಲಿಕ್ಕಲ್ಲ, ಸುಮ್ಮನೆ ಏನಾದರೂ ಮಿಕ್ಸ್ಚರ್ ಏನಾದ್ರು ಹಾಕ್ಕೊಂಡು ತಿಂತೀವಲ್ಲ, ಪ್ರತಿಯೊಂದಕ್ಕೂ ಸ್ಟೀಲು ಗ್ಲಾಸ್ ಯೂಸ್ ಮಾಡಿದ್ರೆ ಇದನ್ನು ಯೂಸ್ ಮಾಡ್ಕೋಬೇಕು. ಅದಾದಮೇಲೆ ಇದು ಒಂದು ಪಾಟ್, ಪ್ಲಾಸ್ಟಿಕ್ ಪಾಟಲ್ಲ ಪಾಟು ತುಂಬ ಚೆನ್ನಾಗಿದೆ. ಇದನ್ನೇನು ಇದನ್ನು ಬೇಕಾದ್ರೆ ನಾವು ಇದರೊಳಗಡೆ ಪಾಟ್ ಹಾಕ್ಬಿಟ್ಟು ಪ್ಲ್ಯಾಂಟ್ ಹಾಕ್ಬಿಟ್ಟು ಹಾಗೆ ಇಟ್ಬೋದು. ಅಂದರೆ ಬೇರೆ ಪಾಟ್ ಒಳಗೆ ಗಿಡ ಹಾಕ್ಬಿಟ್ಟು ಅದನ್ನು ಇದ್ರೊಳಗಡೆ ಹಾಕಿ ಶೋ ಗಿಡ ಥರ ಇಡ್ಬೋದು ಸೈಡಲ್ಲಿ. ನಾನೇನಕ್ಕಪ್ಪ ತಂದೆ ಅಂದರೆ, ನಾನು ಈ ಥರ ಹ್ಯಾಂಗಿಂಗ್ ತೊಗೊಂಬಂದೆ, ಹ್ಯಾಂಗರ್ ಎರಡನ್ನು ತೊಗೊಂಬಂದಿದ್ದೀನಿ. ಇಲ್ಲಿ ಒಂದು ತೋರಿಸ್ತೀನಿ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಥರ ಹ್ಯಾಂಗ್ ಮಾಡಿ ಈ ಪಾಟ್ ಈ ಪಾಟ್ನ ಈ ಥರ ಹಾಕಿ ಹ್ಯಾಂಗ್ ಮಾಡಿ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಹಾಕಿದೆಲ್ಲ ಆ ಥರ ಪಾಟ್ನ ಹಾಕ್ಬಿಟ್ಟು ಹ್ಯಾಂಗ್ ಮಾಡಿ ತುಂಬ ಚೆನ್ನಾಗಿ ಕಾಣುತ್ತೆ.
ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನಾರು ಹಾಕ್ಬೋದು, ಇಲ್ಲ ಚಿಕ್ಕದಾಗಿ ಬರುತ್ತಲ್ಲ ನ್ಯಾಚುರಲ್ ಅದನ್ನಾದ್ರೂ ಹಾಕ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ನಿಜವಾಗ್ಲೂ. ತುಂಬ ಇಷ್ಟಪಟ್ಟು ಅದಕ್ಕೆ ಎರಡು ತೊಗೊಬಂದೆ. ಈ ಥರ ಹ್ಞೂ ಹ್ಞೂ ಈ ಥರ ಹ್ಯಾಂಗ್ ಮಾಡಿ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಅದಕ್ಕೆ ನಾನು ಎರಡು ತೊಗೊಬಂದೆ, ಚೆನ್ನಾಗಿರುತ್ತೆ. ಆಮೇಲೆ ಬಂದುಬಿಟ್ಟು ಒಂದು ಮ್ಯಾಟ್ ತೊಗೊಬಂದೆ. ಇದಂತೂ ತುಂಬ ಚೆನ್ನಾಗಿದೆ, ಎಷ್ಟು ತಿಕ್ನೆಸ್ ಇದೆ ನೋಡ್ಬೋದು ನೀವು. ಕೆಳಗಡೆ ಒಳ್ಳೆ ಕ್ವಾಲಿಟಿದು ಇದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ. ಎಷ್ಟು ದಿನ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿದೆ. ಹ್ಞೂ ತುಂಬಾ ಚೆನ್ನಾಗಿದೆ ಮಾತ್ರ. ಮೇಯ್ನ್ ಡೋರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಕ್ವಾಲಿಟಿ ಕೂಡ ಇದೆ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದಾದಮೇಲೆ ಇದೊಂದು ಸೆಟ್ಟು ತೊಗೊಬಂದೆ. ಇದು ಅಷ್ಟೇ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಐದು ಪೀಸ್ ಇದೆ, ತುಂಬ ಚೆನ್ನಾಗಿ. ಇದೇನಕ್ಕಪ್ಪ ಅಂದರೆ ಈಗ ಏನಕ್ಕಾದ್ರು ಫ್ರಿಜ್ ಒಳಗಡೆ ಏನಾದ್ರು ಹಾಕಿಟ್ಟಕ್ಕೆ ನೋಡಲಿಕ್ಕೂ ಕೂಡ, ಹಾಕಿಟ್ಟರೆ ಫ್ರಿಜ್ ಒಳಗಡೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಲಿಕ್ಕೂ ಕೂಡ.
ಅದಕ್ಕೋಸ್ಕರನೇ ತೊಗೊಬಂದೆ. ಒಂದು ಫ್ರಿಜ್ ಆರ್ಗನೈಸರ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕಿ ಇಟ್ಟರೆ. ಹಾಗೆ ಕ್ವಾಲಿಟಿ ವೈಸು ಚೆನ್ನಾಗಿದೆ, ನಾರ್ಮಲ್ ಪ್ಲಾಸ್ಟಿಕ್ ಅಲ್ಲ, ಆದರೂ ಪ್ಲಾಸ್ಟಿಕ್. ಆದರೂ ಫ್ರಿಜ್ನಲ್ಲಿ ಇಡಲಿಕ್ಕೆ ಪ್ಲಾಸ್ಟಿಕ್ ಮೀನ್ಸ್ ಸ್ಟೀಲ್ ಗ್ಲಾಸಿನಕ್ಕಿಂತ ಫ್ರಿಜ್ ಆದರೆ ತುಂಬ ಪವರ್ ಕನ್ಸಂಪ್ಷನ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಪ್ರೆಸ್ ಮಾಡಿದ್ರೂ ಕೂಡ ಅದು ನೋಡೋಣ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೋಡಿ, ಚಿಕ್ಕದೇನೆ ಎಷ್ಟು ದೊಡ್ಡದಾಗಿದೆ. ಏನಾದರೂ ಹಾಕಿಟ್ಬೋದು ನಾವು. ಹ್ಞೂ ನೋಡಿ, ಅವರು ಪ್ರತಿಯೊಂದು ಕೆಳಗಡೆ ಸ್ಕ್ರ್ಯಾಚಸ್ ಆಗುತ್ತೆ ಅಂತ ಹಾಕಿಟ್ಟಿದ್ದಾರೆ. ಇದನ್ನು ಹಾಕಿ ಮತ್ತೆ ಇದನ್ನು ಹಾಕ್ತೀವಲ್ವ, ಆವಾಗ ಅದು ಕೆಳಗಡೆ ಸ್ಕ್ರ್ಯಾಚ್ ಆಗುತ್ತೆ ಅಂತ ಈ ಥರ ಹಾಕಿಟ್ಟಿದ್ದಾರೆ. ಹ್ಞೂ ನೋಡಿ, ಇದಕ್ಕೂ ಹಾಕಿದ್ದಾರೆ. ಹ್ಞೂ ಎಲ್ಲರ ಮನೆಯಲ್ಲೂ ಗ್ಲಾಸಿಂದು ಇರುತ್ತೆ, ಚೆನ್ನಾಗಿರುತ್ತೆ, ಅದನ್ನು ಹಾಕಿಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಥರ ಏನಾದ್ರು ದೋಸೆ ಹಿಟ್ಟು, ಇಲ್ಲಾಂದರೆ ಏನಾದರೂ ಒಂದೊಂದು ಸಲ ಕಬಾಬ್ ಚಿಕನ್ನು ನಾನ್ ವೆಜ್ಜನ್ನೆಲ್ಲ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಒಂದು two one hour two hour ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ ಅದು. ಅಂಥ ಟೈಮ್ನಲ್ಲೆಲ್ಲ ಮಿಕ್ಸ್ ಮಾಡಿ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಫ್ರಿಜ್ನಲ್ಲಿ ಒನ್ ಅವರ್ ಟೂ ಅವರ್ ತುಂಬ ಚೆನ್ನಾಗಿ ಅದು ಮ್ಯಾರಿನೇಟ್ ಆಗಿರುತ್ತೆ. ಅದಕ್ಕೋಸ್ಕರ ಯೂಸ್ ಮಾಡ್ಬೋದು. ದೋಸೆ ಹಿಟ್ಟು ಮಿಕ್ಕಿದರೆ ಅದನ್ನು ಹಾಕಿ ಇಡಲಿಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ, ಇದೇ ತುಂಬಾ ದೊಡ್ಡದು, ತುಂಬ ದೊಡ್ಡದಿದೆ. ಅದಕ್ಕೋಸ್ಕರ ಅಂತಲೇ ತೊಗೊಬಂದಿರೋ, ಫ್ರಿಜ್ನಲ್ಲಿ ಹಾಕಿಟ್ಲಿಕ್ಕೆ ಅಂತ ತೊಗೊಬಂದಿರೋದು ನಾನು ಇದನ್ನು. ತುಂಬ ದೊಡ್ಡದು, ತುಂಬ ಚೆನ್ನಾಗಿದೆ ಅದು. ಫ್ರಿಜ್ನಲ್ಲಿ ನಾವು ಗ್ಲಾಸ್ ಅಥವಾ ಸ್ಟೀಲು ಮೆಟೀರಿಯಲ್ನ ಪಾತ್ರೆಗಳನ್ನ ಇಟ್ಟರೆ ಪವರ್ ಕನ್ಸಂಪ್ಷನ್ ಜಾಸ್ತಿ ತೊಗೊಳುತ್ತೆ. ಅಂಥವರು ಈ ಥರ ಯೂಸ್ ಮಾಡ್ಬೋದು.
ಡಿಫ್ರೆಂಟ್ ಕಲರ್ಸ್ ಇದೆ. ಐದು ಬಾಕ್ಸು ಕೂಡ ಐದು ಕಲರ್ ಇದೆ. ಕ್ವಾಲಿಟಿನ ನೋಡಿ ಒಳ್ಳೆ ಕ್ವಾಲಿಟಿ ತೊಗೊಬಂದರೆ ಪರವಾಗಿಲ್ಲ, ಯೂಸ್ ಮಾಡ್ಬೋದು ಅಂತ. ಹಾಗೆಯೇ ಇನ್ನೊಂದು ಬೌಲ್ ತೊಗೊಂಬಂದಿದ್ದೀನಿ. ಅದನ್ನು ಯಾವ ಥರ ಪ್ಯಾಕ್ ಮಾಡ್ಕೊಂಡು ಸೆರಾಮಿಕ್, ಅದಕ್ಕೋಸ್ಕರ ನೋಡಿ, ತುಂಬ ಚೆನ್ನಾಗಿದೆ ಇದಂತ. ತುಂಬ ಜೋಪಾನ ನೋಡ್ಕೊಬೇಕು, ತುಂಬ ಡೆಲಿಕೇಟಾಗಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇನ್ನೊಂದು ಬ್ಲ್ಯಾಕ್ ಕಲರಲ್ಲಿತ್ತು, ನಾನೇ ವೈಟ್ ತೊಗೊಬಂದೆ. ಮೆಟೀರಿಯಲ್ ತುಂಬ ಚೆನ್ನಾಗಿ. ಈ ಥರದ್ದೆಲ್ಲ ಸ್ವಂತ ಮನೆಗೆ ಹೋದಾಗ ಎಲ್ಲ ಈ ಥರ ಸೆಟ್ಗಳನ್ನ ಮಾಡಿಟ್ಕೊಬೇಕು ಅಂತ ಅಂದ್ಕೊಂಡು ಯಾವಾಗ ನೋಡೋಣ. ಬಟ್ ಇದು ಚೆನ್ನಾಗಿದೆ ಕ್ವಾಲಿಟಿ ವೈಸು. ಏನಾದ್ರು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ, ಸರ್ವ್ ಮಾಡಲಿಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಇಷ್ಟು ಐಟಮ್ನ ತೊಗೊಂಬಂದೆ. ಅಂದರೆ ಮೀನ್ಸ್ ಇಷ್ಟೇ, ಇಷ್ಟು ಅಲ್ಲ, ಇಷ್ಟೇ ಇಷ್ಟು. ಯಾಕೆಂದರೆ ಸ್ವಂತ ಮನೆ ಮಾಡಿಕೊಂಡಾಗ ಅಲ್ಲಿ ಐಟಮ್ಗಳು ತೊಗೊಬಂದು ಇಟ್ಕೊಳ್ಳಿಕ್ಕೆ ಯಾವ ಥರ ಜನಗಳಿಗೆ ಯೂಸ್ ಆಗುತ್ತೆ ಅಂತ ಹೋಗಿ ನೋಡಿ ಒನ್ಸು ಅಲ್ಲಿ ಎಂದು ಐಡಿಯಾ ಕೂಡ ಬರುತ್ತೆ, ಯಾವ ಥರ ಎಲ್ಲ ಐಟಮ್ನ ನಾವು ಮಾಡಿಸ್ಕೊಬೇಕು, ತೊಗೊಬೇಕು. ಅಲ್ಲೇ ತೊಗೋಬೇಕು ಅಂತಲೂ ಏನಿಲ್ಲ. ಐಕ್ಯದಲ್ಲಿ ಹೋಗಿ ನೋಡೋದ್ರಿಂದ ಒಂದು ಒಳ್ಳೆ ಪ್ಲ್ಯಾನ್ ಬರುತ್ತೆ, ಯಾವ ಥರ ಎಲ್ಲ ನಾವು ಮನೆಗಳಿಗೆ ಮಾಡ್ಬೋದು ಪ್ಲ್ಯಾನಿಂಗು. ಒಂದು ಕಿಚನ್ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ಒಂದು ಲಿವಿಂಗ್ ಹಾಲ್ ಇರ್ಬೋದು, ಯಾವ ಬಾತ್ರೂಮ್ ಆಗಿರ್ಬೋದು, ಯಾವುದೇ ಒಂದನ್ನು ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡೋದು, ಯಾವ್ಯಾವ ಪ್ಯಾಟ್ರನ್ಗಳನ್ನ ಯೂಸ್ ಮಾಡೋದು, ಎಷ್ಟು ವೆರೈಟಿ ವೆರೈಟಿ ಇದೆ ಗೊತ್ತಾ? ಆ ಥರ ಎಲ್ಲ ಒಂದು ಪ್ಲ್ಯಾನ್ ಕೂಡ ಆಗುತ್ತೆ. ಅಲ್ಲೇ ಮಾಡ್ಕೊಬೇಕು, ತೊಗೋಬೇಕು ಅಂತಲೂ ಏನಿಲ್ಲ. ಬಟ್ ಒಂದು ಪ್ಲ್ಯಾನ್ ಕೂಡ ಬರುತ್ತೆ, ಒಂದು ಐಡಿಯಾ ಬರುತ್ತೆ, ಯಾವ ಥರ ಎಲ್ಲ ನಾವು ತೊಗೋ ಒಂದು ಐಡಿಯಾ ಕೂಡ ಬರುತ್ತೆ, ಯಾವ ಥರ ಎಲ್ಲ ನಾವು ಮಾಡಿಸ್ಕೋಬೋದು ಅಂತ.
ಕೆಲವರಿಗೆ ನೋಡಿ, ಕೆಲವರು ಮನೆ ಕಟ್ಟಿದಾಗ ಕೆಲವರು ಗೃಹಪ್ರವೇಶಕ್ಕೆ ಕರೀತಾರಲ್ವ, ನೀವು ನೋಡಿರ್ಬೋದು, ಎಲ್ಲ ಮನೆಯೂ ಹೋಗಿ ಹೋಗಿ ನೋಡ್ತಾ ಇರ್ತಾರೆ. ಅಂದರೆ ಕೆಲವರು ಏ ಎಷ್ಟು ಅಬ್ಸರ್ವ್ ಮಾಡ್ತಾರೆ ಅಂದರೆ, ಅವರಿಗೆ ನೆಕ್ಸ್ಟು ಫ್ಯೂಚರಲ್ಲಿ ಮನೆ ಕಟ್ಟೋ ಪ್ಲ್ಯಾನಿಂಗ್ ಇದ್ದರೆ ಅವ್ರಿಗೆ ಎಲ್ಲದನ್ನು ಅಬ್ಸರ್ವ್ ಮಾಡ್ತಾರೆ. ಯಾವ ಥರ ಒಂದು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ಒಂದು ಕಟ್ಟಿದ್ದಾರೆ, ಮಾಡಿದ್ದಾರೆ, ಏನೆಲ್ಲ ಹಾಕಿದ್ದಾರೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ಕೊತಾ ಬಂದಿರ್ತಾರೆ. ಆಮೇಲೆ ಫೈನಲಿ ಅವ್ರು ಕಟ್ಟುವಾಗ ಎಲ್ಲದನ್ನು ಸೇರಿಸಿ ಕೂಡ ಒಂದು ಪ್ಲ್ಯಾನನ್ನು ಅವರು ಮಾಡಿಕೊಂಡು ಮಾಡ್ತಾರೆ. ಆ ಥರ ಇಲ್ಲಿ ಕೂಡ ಐಕಿಯಾದಲ್ಲಿ ಮನೆ ಕಟ್ಟೋ ಐಡಿಯಾಗಳು ಯಾರು ಇದ್ದರೆ ಆ ಥರ ಅಲ್ಲಿ ಫಸ್ಟು ಐಕಿಯಾಗೆ ಹೋಗಿ ನೋಡಿ ಮಾಡಿ ನಿಮಗೆ ಯಾವ ಥರ ಬೇಕು ಒಂದು ಐಡಿಯಾ ಸಿಗುತ್ತೆ. ಯಾವೆಲ್ಲ ಪ್ಯಾಟರ್ನ್ಗಳಿರುತ್ತೆ, ಎಷ್ಟು ಥರ ವೆರೈಟಿ ಇರುತ್ತೆ, ಒಂದು ಲೈಟಿಂಗ್ಸಿಂದ ಹಿಡಿದು ಪ್ರತಿಯೊಂದು ಇದೆ ಗೊತ್ತಾ. ಮನೆಗೆ ಹಾಕೋ ಒಂದು ಬಲ್ಬ್ ಕೂಡ ಇಂದ ಹಿಡಿದು ಒಂದು ಲಿವಿಂಗ್ ಹಾಲಿಗೆ ಅಥವಾ ಡೈನಿಂಗ್ ಹಾಲಿಗೆ ಎಷ್ಟು ಚಂದ ಚಂದ ಲೈಟಿಂಗ್ಸ್ ಇದೆ ಗೊತ್ತಾ. ಅಬ್ಬಾ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬಟ್ ಈಗ ಸದ್ಯಕ್ಕೆ ನಮಗೆ ಅದೆಲ್ಲ ಅವಶ್ಯಕತೆ ಇರಲಿಲ್ಲ ಅಲ್ವಾ, ಹಂಗಾಗಿ ನೋಡಲಿಕ್ಕೆ ಅಂತ ಹೋಗಿದ್ವಿ. ಆ ನೋಡೋಕೆ ಹೋದಾಗ ಏನು ಇಷ್ಟ ಆಯಿತು ಅದನ್ನು ಮಾತ್ರ ತೊಗೊಂಡ್ಬಂದ್ವಿ. ಬಟ್ ರೇಟ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇದೆ. ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ತೊಗೊಳಕ್ಕೆ ಹೋದ್ರೂ ಎಷ್ಟು ಕಾಸ್ಟ್ಲಿ ಇದೆ ಗೊತ್ತಾ. ಅಂದರೆ ಬಾಳಿಕೆ ಕೂಡ ಹಾಗೆ ಬರುತ್ತೆ. ಬಟ್ ನಾನು ಆ್ಯಕ್ಚುಲಿ ಇದಕ್ಕೆ ಒಂದು ಇದು ಕೂಡ ತೊಗೊಳ್ಳೋಣ ಅಂದ್ಕೊಂಡೆ, ಅದೇ ಹೇಳಿದ್ನಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟು. ಬಟ್ ತುಂಬ ಕಾಸ್ಟ್ಲಿ ಇತ್ತು, ಅದಕ್ಕೋಸ್ಕರ ನಾನು ಹ್ಯಾಂಗಿಗೆ ಹೋಗಿ ಪಾಟನ್ನು ತೊಗೊಬಂದೆ. ನೋಡೋಣ ಆಮೇಲೆ ನೋಡೋಣ ಅಂತ ಈಗ ಸದ್ಯಕ್ಕೆ ಎಷ್ಟು ತೊಗೊಬಂದಿದ್ದೀನಿ. ಮ್ಯಾಟ್ ಮಾತ್ರ ತುಂಬ ಚೆನ್ನಾಗಿದೆ, ಮ್ಯಾಟ್ ಅದು ತುಂಬ ಇಷ್ಟ ಆಯಿತು. ಇದು ಕೂಡ ಫಿ ಫ್ರಿಜ್ ಆರ್ಗನೈಸನ್ಗೆ ಆರ್ಗನೈಸೇಷನ್ಗೆ ತುಂಬ ಇಷ್ಟ ಆಯಿತು. ಹಾಗೆ ನೋಡಿ ಈ ಥರ ಹ್ಯಾಂಗಿಂಗನ್ನು ಮಾಡಿ ಹಾಕಿದ್ರೆ ಎಷ್ಟು ಚೆಂದ ಕಾಣುತ್ತೆ ನೋಡಿ. ಈ ಥರ ಅಂದರೆ ನಾನು ಜಸ್ಟ್ ಗೋಡೆಗೆ ಇಲ್ಲ ಹಾಕಿ ನೋಡಿದ್ದೀನಿ, ಸೆಂಟ್ರಿಗೆ ಮೇಲ್ಗಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಜಸ್ಟ್ ಇಲ್ಲಿತ್ತು ಅಂತ ಇಲ್ಲಿ ಹಾಕಿ ನಿಮಗೆ ತೋರಿಸೋದೀನಿ ಅಷ್ಟೇ. ಈ ಥರ ಯಾವ ಥರ ಅಂದರೆ ಹ್ಯಾಂಗಿಂಗ್ ಬೀಳೋ ಥರ, ಅಂದರೆ ಕೆಳಗಡೆ ಬೀಳೋ ಥರ ಪ್ಲ್ಯಾಂಟ್ಗಳನ್ನ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ನೋಡಿ. ಜಸ್ಟ್ ನಿಮಗೆ ನಾನು ಜಸ್ಟ್ ಒಂದು ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಇದು ಬಂದುಬಿಟ್ಟು ನ್ಯಾಚುರಲು. ಈ ಥರ ಒಂದು ಹ್ಯಾಂಗ್ ಬೀಳೋ ಒಂದು ಪ್ಲ್ಯಾಂಟ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಹ್ಞೂ ನೋಡಿ ಈ ಥರ ಹ್ಯಾಂಗ್ ಬೀಳೋ ಒಂದು ಪ್ಲ್ಯಾಂಟ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ತೊಗೊಬಂದೆ. ಹಾಗೆ ಒಂದು ಫೋಟೋ ಫ್ರೇಮ್ ತೊಗೊಂಡಿದ್ವಿ, ಅದು ಆವಾಗಲೇ ಮರ್ತೋಯ್ತು ತೋರಿಸೋದು. ಫೋಟೋ ಫ್ರೇಮ್ ಕೂಡ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ವರ್ತ್ ಕೂಡ ಈ ಸೈಜಿಗೆ ತುಂಬ ಚೆನ್ನಾಗಿದೆ. ಇದನ್ನು ನಾವು ಫೋಟೋ ಫ್ರೇಮ್ ಬೇಕಾದ್ರೂ ಮಾಡಿಟ್ಕೊಬೋದು, ಅಥವಾ ಏನಾದ್ರು ಡ್ರಾಯಿಂಗ್ನ ಮಕ್ಕಳು ನಾವು ಯಾರು ಡ್ರಾಯಿಂಗ್ ಮಾಡಿ ಕೂಡ ಇನ್ಸೈಡ್ ಹಾಕ್ಕೊಂಡು ಕೂಡ ವಾಲ್ಗೆ ಹಾಕ್ಕೊಬೋದು. ಚೆನ್ನಾಗಿದೆ. ಇಲ್ಲಿಗೆ ಈ ವಿಡಿಯೋನ ಒಂದು ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತಾ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ. Thank you.